ನಮಸ್ಕಾರ. ಏನು ಬಾಗಲಕೋಟೆ ಜಿಲ್ಲೆಗೆ ಘೋಷಣೆಯಾಗಿರುವ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಏನು ಆ, ಹೋರಾಟ ನಡೆಯಿತು, ಸತತ ಹತ್ತು ವರ್ಷಗಳ ಕಾಲ ಏನು ಹೋರಾಟ ನಡೆಯಿತು, ಆ, ಆ ಹೋರಾಟಕ್ಕೆ ಇವತ್ತು ಒಂದು ಆ, ಅಂತಿಮ ಜಯ ಸಂದಂತಾಗಿದೆ. ಯಾಕೆಂತೇಳಿದರೆ ಈ ಹಿಂದಿನ ಅವಧಿಯಲ್ಲಿ ಸನ್ಮಾನ್ಯ ಆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಘೋಷಣೆ ಮಾಡಿದ್ರು. ಆದರೆ ಅದು ಆ, ಬೇರೆ ಯಾವುದೋ ಕಾರಣಕ್ಕೆ ಆ ಸಂದರ್ಭದಲ್ಲಿ ಅದಕ್ಕೆ ಅನುದಾನ ಸಿಗದೆ ನಿರ್ಲಕ್ಷ್ಯಕ್ಕೊಳಗಾಗಿತ್ತು. ಮುಂದೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರವರೆಗೆ ಬಂದಂಥ ಸರ್ಕಾರ ಏನು ಆ, ಬೊಮ್ಮಾಯಿ ಅವರ ಸರ್ಕಾರ ಮತ್ತು ಯಡಿಯೂರಪ್ಪನವರ ಸರ್ಕಾರ ಬಂದಾಗ ಕೂಡ ಅದಕ್ಕೆ ಅನುದಾನ ನೀಡದೆ ನಿರ್ಲಕ್ಷ್ಯವನ್ನು ವಹಿಸಿದ್ದು ಆ, ಇಡೀ ರಾಜ್ಯದ ಜನತೆಗೆ ತಿಳಿದಿರುವಂಥ ವಿಷಯ. ಈ ವಿಚಾರವನ್ನು ಇಟ್ಕೊಂಡು ಆ, ನಾನು ಈ ಹಿಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಸುಮಾರು ಸತತ ಐದು ಆರು ವರ್ಷಗಳ ಕಾಲ ಆ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಅನುದಾನ ಕೊಡಬೇಕು ಅಂತೇಳಿ ಆ, ವಿವಿಧ ರೀತಿಯಾದಂಥ ಹೋರಾಟವನ್ನು, ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಬೂಟ್ ಪಾಲಿಸ್ ಅಭಿಯಾನವನ್ನು, ಭಿಕ್ಷಾಟನೆಯನ್ನು ಮತ್ತು ಸ- ಸಂಬಂಧಪಟ್ಟ ಸರ್ಕಾರದ ಸಚಿವರಿಗೆ, ಶಾಸಕರುಗಳಿಗೆ ಮನವಿ ಪತ್ರವನ್ನು ನೀಡುವ ಮೂಲಕ ಆ ಒಂದು ಸರ್ಕಾರವನ್ನು ಸರ್ಕಾರದ ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಈ ಹಿಂದೆ ಮಾಡಲಾಗಿತ್ತು. ಆ ಒಂದು ಆ ಒಂದು ಹೋರಾಟದ ನೇತೃತ್ವವನ್ನು ನಾನು ಕೂಡ ವಹಿಸಿದ್ದೆ. ನನ್ನೊಂದಿಗೆ ಆ, ಈ ಹಿಂದಿನ ನನ್ನ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರು ಕೂಡ ಆ ಒಂದು ಹೋರಾಟದಲ್ಲಿ ಬಹಳ ದೊಡ್ಡ ಪ್ರಮಾಣದ ಆ, ಯಶಸ್ವಿಗೆ ತಾವು ಅವರೆಲ್ಲರೂ ಕೂಡ ಕಾರಣ ಆಗಿದ್ದರು. ಅದರೊಂದಿಗೆ ಆ, ನಮ್ಮ ಕರವೇ ರಾಜ್ಯಾಧ್ಯಕ್ಷರು, ನಮ್ಮ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷಣಿಯಾದಂಥ ಸಹೋದರಿ ಅಶ್ವಿನಿ ಗೌಡರವರು, ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂಥ ಸನ್ನೀರಪ್ಪನವರು, ಅವರೆಲ್ಲರೂ ಕೂಡ ಅದಕ್ಕೆ ಮಾರ್ಗದರ್ಶನ ನೀಡಿದರು. ಅದರೊಂದಿಗೆ ಆ, ನಾವು ಕೂಡ ಸರ್ಕಾರದ ಮೇಲೆ ಒತ್ತಡ, ಸತತ ನಿರಂತರ ಒತ್ತಡ ಹಾಕ್ತಾ ಇದ್ವಿ. ಆ ಸಂದರ್ಭ ಅದರೊಂದಿಗೆ ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು ಕೂಡ ಈ ಸರ್ಕಾರದ ಮೇಲೆ ನಿರಂತರ ಒತ್ತಡವನ್ನು ಹೇರುವ ಮೂಲಕ ಆ, ಇವತ್ತು ಆ, ಸ ಗೌರವಾನ್ವಿತ ಮುಖ್ಯಮಂತ್ರಿಗಳ ಮೂಲಕ ಇವತ್ತಿನ ಆ, ಏನು ಮುಂಗಡ ಪತ್ರದಲ್ಲಿ ಬಾಗಲಕೋಟೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸ್ಥಾಪನೆ ಮಾಡಲಿಕ್ಕೆ ಅನುಮೋದನೆ ನೀಡಿದರೆ, ತಕ್ಷಣವೇ ಶೀಘ್ರಗತಿಯಲ್ಲಿ ಪ್ರಾರಂಭಿಸ್ತೀವಿ ಅಂತಕ್ಕಂಥ ಒಂದು ಭರವಸೆ ನೀಡಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಆ, ಶಾಸಕ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರಿಗೆ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.